ಹೊನ್ನಾಳಿ ತಾಲೂಕ್ ಆಮ್ ಆದ್ಮಿ ಪಾರ್ಟಿಯ ತಾಲೂಕ್ ಅಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ಆಯ್ಕೆ. ಹೊನ್ನಾಳಿ ಪಟ್ಟಣದಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಶಿವಶಂಕರ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹೊನ್ನಾಳಿ ಘಟಕಕ್ಕೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಹಾಗೂ ನೂತನವಾಗಿ ಆಯ್ಕೆಯಾದ ಹೊನ್ನಾಳಿ ತಾಲೂಕ್ ಆಮ್ ಆದ್ಮಿ ಪಾರ್ಟಿಯ ಪದಾಧಿಕಾರಿಗಳ ಹೆಸರನ್ನು ಘೋಷಿಸಿದರು. ಹೊನ್ನಾಳಿ ತಾಲೂಕ್ ಆಮ್ ಆದ್ಮಿ ಪಾರ್ಟಿಯ ನೂತನ ಅಧ್ಯಕ್ಷರಾಗಿ ಲಕ್ಷ್ಮೀಕಾಂತ್, ಉಪಾಧ್ಯಕ್ಷರಾಗಿ ಬಸವರಾಜಪ್ಪ ಟಿಕೆ ಹನುಮನಹಳ್ಳಿ, ಕಾರ್ಯದರ್ಶಿಯಾಗಿ ನರಸಿಂಹಪ್ಪ ಕೆ ಆರುಂಡಿ, ಸಂಘಟನಾ ಕಾರ್ಯದರ್ಶಿಯಾಗಿ ಸುರೇಶ್ ನೆಲ್ವನ್ನಿ, ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿ ಜಾಫರ್ ಖಾನ್ ಸಾಸ್ವೆಹಳ್ಳಿ ಹಾಗೂ ಎಸ್ಸಿ ಎಸ್ಟಿ ಮೋರ್ಚಾದ ಅಧ್ಯಕ್ಷರಾಗಿ ಹಳದಪ್ಪ ಸಿಂಗಟ್ಕೆರೆಯವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೂ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಟೀಕಿಸಿದರು. ಹಾಗೂ ಹೊನ್ನಾಳಿ ತಾಲೂಕಿನಲ್ಲಿ ಆಮ್ ಆದ್ಮಿ ಪಾರ್ಟಿ ಬೆಳೆಯಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹಾಗೂ ಹರಿಹರ ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷರಾದ ಬಸವರಾಜಪ್ಪನವರು ಆಮ್ ಆದ್ಮಿ ಪಾರ್ಟಿಯ ಸಂಘಟನೆ ಕುರಿತು ಮಾತನಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಹೊನ್ನಾಳಿ ತಾಲೂಕು ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ಅಧ್ಯಕ್ಷರಾದ ಎಲ್ಎಂ ಬಾಲಾಜಿ, ಸದಸ್ಯರಾದ ಬಾಷಾ, ಅಜ್ವರ್ದೀನ್, ರವಿ, ಹಳದಪ್ಪ ಉಪಸ್ಥಿತರಿದ್ದರು.
ಇವತ್ತಿನ ನಮ್ಮದು ಒಂದು ಪ್ರೆಸ್ ಮೀಟಿನ ಮುಖ್ಯ ಉದ್ದೇಶ ಏನಂದರೆ, ನಮ್ಮದು ಈಗ ಹೊಸದಾಗಿ ರಾಜ್ಯದ ನಮ್ಮ ಕರ್ನಾಟಕ ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷರಾಗಿ ಮುಖ್ಯಮಂತ್ರಿ ಚಂದ್ರ ಅವರು ಅಧಿಕಾರಕ್ಕೆ ಬಂದು ಈಗ 3 ತಿಂಗಳಾಯಿತು. ಅದಾದ ನಂತರ ಅವರಾದ ನಂತರ ನಮಗೆಲ್ಲ ಡಿಸ್ಟಿಕ್ ಕಮಿಟಿ, ಡಿಸ್ಟಿಕ್ ಪ್ರೆಸಿಡೆಂಟ್ಗಳಾಗಿ ಅನೌನ್ಸ್ ಮಾಡಿದರು. ಸೊ ಈಗ ನಾವು ಎಲ್ಲ ಡಿಸ್ಟಿಕ್ ಪ್ರೆಸಿಡೆಂಟ್ಸ್ಗಳು, ತಾಲೂಕು ಕಮಿಟಿಗಳು ಮಾಡಿಬಿಟ್ಟು ಪ್ರತಿಯೊಂದು ತಾಲೂಕಿಗೆ ಹೋಗಿ ನಮ್ಮ ಒಂದು ಪಕ್ಷನ ಬೆಳೆಸೋದಕ್ಕೆ ಕಾರ್ಯಕರ್ತರನ್ನು ರೆಡಿ ಮಾಡಬೇಕು. ಅದರ ಜೊತೆ ಕಮಿಟಿನೂ ಮಾಡಿ, ಕಾರ್ಯಕರ್ತರನ್ನು ಮಾಡಿ, ನಮ್ಮ ಪಕ್ಷದ ಸಂಘಟನೆಯನ್ನು ಮಾಡಿ, ನಮ್ಮ ಪಕ್ಷದ ಕೆಲಸಗಳನ್ನು ನಾವು ಯಶಸ್ವಿಗೊಳಿಸಬೇಕು ಅನ್ನೋದೇ ನಮ್ಮದು ಉದ್ದೇಶ. ಈಗ
ಹೊನ್ನಾಳಿಯಲ್ಲಿ ಕರೆದಂಥ ಉದ್ದೇಶ ಪ್ರೆಸ್ ಮೀಟ್.
ಹೊನ್ನಾಳಿಯಲ್ಲಿ ನಾವೀಗ ಹೊಸದಾಗಿ ಹೊನ್ನಾಳಿಯಲ್ಲಿ ಕಮಿಟಿ ಮಾಡಿದ್ದೀವಿ. ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ಲಕ್ಷ್ಮೀಕಾಂತ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಬಸವರಾಜ್ ಟಿ ಕೆ ಅವರು ವೈಸ್ ಪ್ರೆಸಿಡೆಂಟಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಜನರಲ್ ಸೆಕ್ರೆಟರಿಯಾಗಿ ನರಸಿಂಹಪ್ಪ ಇವರು ಆಯ್ಕೆಯಾಗಿದ್ದಾರೆ. ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಸುರೇಶ್ ನೆಲವನ್ನಿಯವರು ಆಯ್ಕೆಯಾಗಿದ್ದಾರೆ. ಹಾಗೂ ಜಾವಿದ್ ಖಾನ್ ಇವರು ಮೈನಾರಿಟಿ ಪ್ರೆಸಿಡೆಂಟಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಆರಾಧಪ್ಪ ಇವರು SC ST ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ರಾಜ್ಯಾಧ್ಯಕ್ಷರು ಈಗ ಮೊನ್ನೆ 21ನೇ ತಾರೀಕಿಗೆ ಅನೌನ್ಸ್ ಮಾಡಿದ್ದಾರೆ. ಇನ್ನೂ 10 ಜನ 15 ಜನ ಕಮಿಟಿ ಮಾಡ್ತಾಯಿದ್ದೀವಿ. ಇನ್ನೊಂದು ವಾರದಲ್ಲಿ ಅವ್ರದ್ದು ಕಮಿಟಿ ಆದಮೇಲೆ ಕಮಿಟಿ ಮಾಡ್ತೀವಿ. ಕಮಿಟಿ ಆದ ನಂತರ ನಮ್ಮ ಒಂದು ಸಂಘಟನೆಯನ್ನು ನಮ್ಮ ಆಮ್ ಆದ್ಮಿ ಪಾರ್ಟಿಯ ಉದ್ದೇಶವನ್ನು ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ನಾವು ಬೆಳೆಸಬೇಕು ಅನ್ನೋದು ಬೆಳೆಸಿ ಮುಂದಿನ ನಾವು ಎಲೆಕ್ಷನ್ನಿಗೆ ನಾವು ಜನಗಳಿಗೆ ನಮ್ಮ ಪಕ್ಷದ ಉದ್ದೇಶನ ತಿಳಿಸ್ಕೊಟ್ಟು ಒಳ್ಳೆಯ ಕೆಲಸ ಮಾಡಬೇಕು. ದೆಹಲಿಯಲ್ಲಿ ಮಾಡಿರುವಂಥ ಒಳ್ಳೆಯ ಕೆಲಸಗಳನ್ನು ನಮ್ಮ ರಾಜ್ಯಾದ್ಯಂತನೂ ನಾವು ಮಾಡಬೇಕು ಅನ್ನೋದೇ ನಮ್ಮದು ಉದ್ದೇಶ. ಜನಗಳಿಗೆ ದೆಹಲಿಯಲ್ಲಿ ಕೊಟ್ಟಿದ್ದಾರಲ್ಲ ಒಳ್ಳೆಯ ಎಜುಕೇಷನ್ನು, ಎಲ್ಲರೂ ಬರೀ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ತಾರೆ ಡೊನೇಷನ್ ಎಲ್ಲ ಕೊಟ್ಟು. ಆದರೆ ದೆಹಲಿಯಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ 1,000 ಸೀಟಿಗೆ 10-10 ಸಾವಿರ ಅಪ್ಲಿಕೇಶನ್ ಬಂದಿದೆ. ಸೊ ಅಷ್ಟು ಕಾಂಪಿಟೇಷನ್ ಇದೆ, ಒಳ್ಳೆ ರಿಸಲ್ಟು ಚೆನ್ನಾಗಿ ಬಂದಿರೋದ್ರಿಂದ ಗೌರ್ಮೆಂಟ್ ಸ್ಕೂಲಿಗೆ ಜನ ಎಲ್ಲ ಬರ್ತಾಯಿದ್ದಾರೆ ಹುಡ್ಕೊಂಡು. ಅದೇ ರೀತಿ ನಮ್ಮಲ್ಲಿ ಕಡಿಮೆ ಫೀಸಿನಲ್ಲಿ ಸರ್ಕಾರಿ ಫೀಸೆಲ್ಲ ಕಡಿಮೆ ಇದೆ, ಪ್ರೈವೇಟಿಗೆ ಕಂಪೇರ್ ಮಾಡಿದರೆ ಸರ್ಕಾರ ಭಾಳ ಕಡಿಮೆ ಇದೆ ಫೀಸು. ಸೊ ಅದಕ್ಕೆ ಎಲ್ಲರೂ ಕೂಡ ಸರ್ಕಾರಿ ಶಾಲೆಗೆ ಬರಲಿ, ಒಳ್ಳೆಯ ಎಜುಕೇಷನ್ ತಗೊಂಡು ಎಜುಕೇಟೆಡ್ಸ್ ಆಗಲಿ, ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಅನ್ನೋ ಜೊತೆಗೆ ನಮ್ಮ ಜನಗಳಿಗೆಲ್ಲ ಮೂಲ ಸೌಕರ್ಯಗಳನ್ನು ಕಡಿಮೆಯ ಖರ್ಚಿನಲ್ಲಿ, ಜೊತೆಗೆ ಹಾಸ್ಪಿಟಾಲಿಟಿನ ದೂರ ದೂರ ಊರಿಗೆ ಹೋಗೋ ಬದಲು ಮನೆ ಇದ್ದೂರಲ್ಲೇ ಅವರ ಅವರ ಪ್ಲೇಸಲ್ಲೇ ಸಿಗುವಂಥ ಒಂದು ವ್ಯವಸ್ಥೆನ ನಮ್ಮ ದೆಹಲಿ ಸರ್ಕಾರ ಮಾಡಿದೆ. ಅದೇ ರೀತಿಯೇ ನಾವು ನಮ್ಮ ಹೊನ್ನಾಳಿ ಕ್ಷೇತ್ರದ ಇರ್ಬೋದು, ನಮ್ಮ ದಾವಣಗೆರೆ ಜಿಲ್ಲಾದ್ಯಂತ ಇರ್ಬೋದು, ನಮ್ಮ ಕರ್ನಾಟಕದಾದ್ಯಂತ ನಾವು ಮಾಡ್ಬೇಕನ್ನೋದೇ ನಮ್ಮ ಪಕ್ಷ ಉದ್ದೇಶ. ಅದಕ್ಕೋಸ್ಕರ ನಾವು ಇಲ್ಲಿಗ ಹೊನ್ನಾಳಿಯಲ್ಲಿ ಇವತ್ತು ಮೊದಲನೇದಾಗಿ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಕಮಿಟಿನ ಅನೌನ್ಸ್ ಮಾಡಿದ್ದೇವೆ. ಸೊ ಇನ್ನು ಮುಂದೆ ನಾವು ಮತ್ತೆ ಬರ್ತೀವಿ, ಇದೇ ಥರನೇ ಕಾರ್ಯಕ್ರಮಗಳನ್ನು ಹೊನ್ನಾಳಿಯಲ್ಲಿ ಮಾಡ್ತೀವಿ ಸರ್.
ಹೊನ್ನಾಳಿ ತಾಲೂಕಿನಲ್ಲಿ ನಾವು ಹೊಸದಾಗಿ ಅಂತೆಲ್ಲ ಕಮಿಟಿ ರಚನೆ ಮಾಡಿದ್ದಾರೆ. ನಮ್ಮ ರಾಜ್ಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇವತ್ತು ನಮ್ಮ ಕಮಿಟಿನ ಐತಲ್ಲ, ಅದು ಅವರವರ ನಾವು ಈ ಪದನಾಮಗಳ ಮೂಲಕ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದು ಒಂದು ಹೇಳಿದ್ದೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಹೊನ್ನಾಳಿಯಲ್ಲಿ ನಮ್ಮ ಪಕ್ಷ ಸ್ಟ್ರಾಂಗಾಗಿ ಜಿಲ್ಲಾಧ್ಯಕ್ಷರು ಏನಂತೇಳಿ ಕ್ರಮ ತಗೊತಾರೆ. ಇಲ್ಲಿ ಸಾರ್ವಜನಿಕರ ಬಗ್ಗೆ ಏನಾದರೂ ಕುಂದುಕೊರತೆಗಳಿದ್ದರೆ ಆಮ್ ಆದ್ಮಿ ಪಕ್ಷದ ನಮ್ಮ ಅಧ್ಯಕ್ಷರಿಗೆ ತಿಳಿಸ್ಬೇಕು. ಅವರು ನಮ್ಮ ಜಿಲ್ಲಾಧ್ಯಕ್ಷರು ತಿಳಿಸ್ತಾರೆ. ನಾವೆಲ್ಲರೂ ಒಗ್ಗೂಡಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಹೊನ್ನಾಳಿಯಲ್ಲಿ ಈ ಉಗ್ರವಾದ ಹೋರಾಟ ಮಾಡುವುದರ ಮೂಲಕ ನಾವ್ಯಾರು, ನಮ್ಮದು ಅಸ್ತಿತ್ವ ಏನು ಅಂತೇಳಿ ಈ ನಮ್ಮ ವಿರೋಧ ಪಕ್ಷದವರಿಗೆ BJP, JDS, ಕಾಂಗ್ರೆಸ್ಗೆ ನಾವು ತೋರಿಸ್ಕೊಡ್ತೀವಿ ಅನ್ನೋದ್ರ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ಬಸವರಾಜ್ GH ಅಂತೇಳಿ ಈ ನಮ್ಮದು ದಾವಣಗೆರೆ AAP ಪಕ್ಷದ ನಾನು ಆಕಾಂಕ್ಷಿ, MP ಆಕಾಂಕ್ಷಿಯಾಗಿ ನಾನಿವತ್ತು ನಿಮ್ಮಲ್ಲಿ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಚರಂಡಿ ಆಗಲಿ, ಬೀದಿ ದೀಪ ಆಗಲಿ, ಈ ಇಲ್ಲಿ ಇದು ಕಚೇರಿ ಒಳಗೆ ಏನಾದರೂ ಹಗರಣ ನಡೆದರೆ ನಮ್ಮ ಪಕ್ಷ ಯಾವ ಕಾರಣಕ್ಕೂ ಸಹಿಸಲ್ಲ. ನಾವು ಡೆಲ್ಲಿಯಲ್ಲಿ ಅಂತೆಲ್ಲ ಯಾವ ಥರ ಹೋರಾಟ ಮಾಡಿ ನಮ್ಮ ಅರವಿಂದ್ ಕೇಜ್ರಿವಾಲ್ ಸಾಹೇಬರು ಒಂದು ಸಾರ್ವಜನಿಕರಿಗೆ ಏನು ಮೂಲಭೂತ ಸೌಕರ್ಯ ಒದಗಿಸಿದಾರೋ ಅದೇ ಇದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಒಂದು 40ರಿಂದ 50 ಸೀಟು MLAಗಳು ಗೆದ್ದೇ ಗೆಲ್ತಾರೆ. ಈ ನಾವು ಆಡಳಿತಕ್ಕೆ ಬಂದೇ ಬರ್ತೀವಿ ಅಂತೇಳಿ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.